ಧರ್ಮ ಸ್ಥಾಪನೆಗೆ ಅಧರ್ಮ ನಾಶ ಆಗಿ ಮತ್ತೆ ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಅಂದ್ರೆ ಆ ಸಂದರ್ಭಕ್ಕೆ ಆ ಸಂದರ್ಭಕ್ಕೆ ಕೃಷ್ಣನ ಕೈಲಿ ಅದನ್ನ ಕೊಳಲ್ನ ಎಸ್ ಎಂ ಪಿ ಇವ್ರು ನಮ್ಮ ಸಿ ಎಂ ಕೈಲಿ ಕೃಷ್ಣನ್ ಮಾಡಿದ್ರು. ಕಾಂಚನ ಓದಿಸ್ಬಿಟ್ಟು ಆ ಧರ್ಮ ಯುದ್ಧನ ಪ್ರಾರಂಭ ಮಾಡಿ ಗೆದ್ದು ಅಧಿಕಾರಕ್ಕೆ ಬಂದು ನಾವೆಲ್ಲ ಮಂತ್ರಿ ಆದ.
Sir sir
Sir sir D K Shivakumar ಅವರ ಸರ್ Soft Hindutva ನಿಮ್
ಒಂದೊಂದು philosophy. Prajavani is different, Kannadaprabha is different, Samyukta Karnataka is different, N D T V is different, Republic is different, Times Now is different.
ಕೊಟ್ಟಿಲ್ಲ, ನಾನು ಪಿ ಸಿಯಲ್ಲಿ ಇದ್ದೀನಿ, ಒಂದು ಎರಡು ನಿಮಿಷ ಮಾಡ್ತೀನಿ.
ಎಲ್ಲ ಟಿವಿನೂ ಅವ್ರವ್ರದೇ ಆದಂತ ಒಂದು ಐಡಿಯಾಲಜಿಲಿ ಅವ್ರವ್ರದ್ದು ಇದರಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ತಪ್ಪೇನಿದೆ?
ಸರ್, ಇನ್ನೊಂದು
sir sir
ಸರ್ ಈಗ ನಿಮ್ಮ soft soft ಹಿಂದುತ್ವವನ್ನ ಯಾರು ಕೂಡ ಅಂದ್ರೆ ನಿಮ್ಮ ಸಾಫ್ಟ್ ಹಿಂದುತ್ವವನ್ನ
B L Santosh ಅವ್ರನ್ನ
ಟಿವಿನೇ ಟಿವಿನೇ See, I am telling you, I don't want to hide that I am not any Hindu.
ಪಕ್ಷದಲ್ಲಿರೋರೇ ಸಹಿಸ್ತಾ ಇಲ್ಲ.
ಇಲ್ಲಿ ಬರಕಿನ ಮುಂಚಿತವಾಗೇನೆ ಧರ್ಮಸ್ಥಳದ ಬಟ್ಟಿಟ್ಕೊಂಡು ನಾನು ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ. ಆ? ಬೆಳಗ್ಗೆ ಎದ್ರೆ ನನ್ನ ಅಜ್ಜನ ನೋಡಿ, ಇಲ್ಲೆಲ್ಲ ಇದ್ದಾರೆ ನಮ್ಮ ಅಜ್ಜ, ಅವ್ನು ಪೂಜೆ ಮಾಡ್ಕೊಂಡು ಬರ್ತೀನಿ, ಅವನ ಮುಖ ನೋಡ್ತೀನಿ. I believe is not here alive. ಅವ್ನು ನಂಬ್ಕೊಂಡಿದ್ದೀನಿ. ನಂದೇ ಆದಂಥ ತತ್ವದ ಇದೆ. ಐ ಎಷ್ಟೋ ನಾನು ಕ್ರಿಶ್ಚಿಯಾನಿಟಿ ಚರ್ಚ್ ಫಾದರ್ಸ್ನೆಲ್ಲ ನಾನು ಭೇಟಿ ಮಾಡ್ತೀನಿ, ಮೌಲ್ಯಗಳನ್ನೆಲ್ಲ. ಮೊನ್ನೆ ನೆನ್ನೆಲ್ಲ ಮೊನ್ನೆ ನನಗೆ ಕೇರಳದಿಂದ ದೊಡ್ಡ ಗುರುಜಿ ಫೋನ್ ಮಾಡಿ ನನಗೆ ಬ್ಲೆಸ್ ಮಾಡೋದು. ನನಗೆ I believe in Jainism also. I go to the temple. ಅವರು ನನಗೆ ಸಂಪೂರ್ಣವಾದ ಆಶೀರ್ವಾದ ಮಾಡ್ತಾರೆ. I am a secular man.
Not twenty rupees.
ನನಗೆ ಸೆಕ್ಯುಲರ್, ನನ್ನ ಜಾತಿ ಬಗ್ಗೆ ನಂಗೆ ನಂಬಿಕೆನೇ ಇಲ್ಲ. ನನಗೆ ಎಲ್ಲ ಜಾತಿ ಬಗ್ಗೆ, ಎಲ್ಲ ಧರ್ಮ ಬಗ್ಗೆ ನಂಗೆ ನಂಬಿಕೆ. I believe in humanity, ಮಾನವ ತತ್ವಕ್ಕೆ. ನಮ್ಮ ಒಂದ್ ನಿಮಿಷ, ನಮ್ಮ ಗುರುಗಳ ಸಂದೇಶ ಏನ್ ಗೊತ್ತಾ? ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ ನಮ್ಮ ಅಜ್ಜ ಅವರು, ಗಂಗಾಧರ ಅಜ್ಜ ಅವರ ವಾಣಿ. ಅದ್ರ ಬಗ್ಗೆ ನಂಬಿಕೆ. ಧರ್ಮ ಸ್ಥಾಪನೆಗೆ ಅಧರ್ಮ ನಾಶ ಆಗಿ ಮತ್ತೆ ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಅಂದ್ರೆ ಆ ಸಂದರ್ಭಕ್ಕೆ ಆ ಸಂದರ್ಭಕ್ಕೆ ಕೃಷ್ಣನ ಕೈಲಿ ಅದನ್ನ ಕೊಳಲ್ನ ಎಸ್ ಎಂ ಪಿ ಇವ್ರು ನಮ್ಮ ಸಿ ಎಂ ಕೈಲಿ ಕೃಷ್ಣನ್ ಮಾಡಿದ್ರು. ಕಾಂಚನ ಓದಿಸ್ಬಿಟ್ಟು ಆ ಧರ್ಮ ಯುದ್ಧನ ಪ್ರಾರಂಭ ಮಾಡಿ ಗೆದ್ದು ಅಧಿಕಾರಕ್ಕೆ ಬಂದು ನಾವೆಲ್ಲ ಮಂತ್ರಿ ಆದ.
P C P C
sir sir
Sir sir D K Shivakumar ಅವರ ಸರ್ soft Hindutva ನಿಮ್
ಒಂದೊಂದೊಂದು philosophy. See, Prajavani is different, Kannadaprabha is different, Samyukta Karnataka is different, N D T V is different, Republic is different, Times Now is different.
ಕೊಟ್ಟಿಲ್ಲ, ನಾನು ಪಿ ಸಿಯಲ್ಲಿ ಇದ್ದೀನಿ, ಒಂದು ಎರಡು ನಿಮಿಷ ಮಾಡ್ತೀನಿ.
ಎಲ್ಲ ಟಿವಿನೂ ಅವ್ರವ್ರದೇ ಆದಂತ ಒಂದು ಐಡಿಯಾಲಜಿಲಿ ಅವ್ರವ್ರದ್ದು ಇದರಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ತಪ್ಪೇನಿದೆ?
ಸರ್, ಇನ್ನೊಂದು
sir sir.
ಸರ್ ಈಗ ನಿಮ್ಮ soft soft ಹಿಂದುತ್ವವನ್ನ ಯಾರು ಕೂಡ ಅಂದ್ರೆ ನಿಮ್ಮ ಸಾಫ್ಟ್ ಹಿಂದುತ್ವವನ್ನ
B L Santosh ಅವ್ರನ್ನ.
ಟಿವಿನೇ ಟಿವಿನೇ See, I am telling you, I don't want to hide that I am not any Hindu.
ಪಕ್ಷದಲ್ಲಿರೋರೇ ಸಹಿಸ್ತಾ ಇಲ್ಲ.
ಇಲ್ಲಿ ಬರಕಿನ ಮುಂಚಿತವಾಗೇನೆ ಧರ್ಮಸ್ಥಳದ ಬಟ್ಟಿಟ್ಕೊಂಡು ನಾನು ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ.
ಆ? ಬೆಳಗ್ಗೆ ಎದ್ರೆ ನನ್ನ ಅಜ್ಜನ ನೋಡಿ, ಇಲ್ಲೆಲ್ಲ ಇದ್ದಾರೆ, ಅವ್ನು ಪೂಜೆ ಮಾಡ್ಬಿಟ್ಟು ಬರ್ತೀನಿ, ಅವ್ನ ಮುಖ ನೋಡ್ತೀನಿ. I believe is not here alive. ಅವ್ನು ನಂಬ್ಕೊಂಡು ನಂದೇ ಆದಂಥ ತತ್ವದ ವಿಚಾರ. ಐ ಎಷ್ಟೋ ನಾನು ಕ್ರಿಶ್ಚಿಯಾನಿಟಿ ಚರ್ಚ್ ಫಾದರ್ಸ್ನೆಲ್ಲ ನಾನು ಭೇಟಿ ಮಾಡ್ತೀನಿ, ಮೌಲ್ಯಗಳನ್ನೆಲ್ಲ. ಮೊನ್ನೆ ನೆನ್ನೆಲ್ಲ ಮೊನ್ನೆ ನನಗೆ ಕೇರಳದಿಂದ ಒಬ್ಬ ದೊಡ್ಡ ಗುರುಜಿ ಫೋನ್ ಮಾಡಿ ನನಗೆ ಬ್ಲೆಸ್ ಮಾಡಿದ್ರು ನನಗೆ. I believe in Jainism also. I go to the temple. ಅವರು ನನಗೆ ಸಂಪೂರ್ಣವಾದ ಆಶೀರ್ವಾದ ಮಾಡ್ತಾರೆ. I am a secular man.
Not twenty rupees.
ನನಗೆ ಸೆಕ್ಯುಲರ್, ನನ್ನ ಜಾತಿ ಬಗ್ಗೆ ನಂಗೆ ನಂಬಿಕೆನೇ ಇಲ್ಲ. ನನಗೆ ಎಲ್ಲ ಜಾತಿ ಬಗ್ಗೆ, ಎಲ್ಲ ಧರ್ಮ ಬಗ್ಗೆ ನಂಗೆ ನಂಬಿಕೆ ಇಲ್ಲ. I believe in humanity, ಮಾನವ ತತ್ವಕ್ಕೆ.
ಚೂರು ಜಾಗ ಕೊಡಿ ಚೂರು ಸರ್.
ನಮ್ಮ ಒಂದ್ ನಿಮಿಷ, ನಮ್ಮ ಗುರುಗಳ ಸಂದೇಶ ಏನ್ ಗೊತ್ತಾ? ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ ನಮ್ಮ ಅಜ್ಜ ಅವರು, ಗಂಗಾಧರ ಅಜ್ಜ ಅವರ ವಾಣಿ. ಅದ್ರ ಬಗ್ಗೆ ನಂಬಿಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.